ಇಂದು ಜಿಲ್ಲಾ ಮಾದಿಗ ಸಮಾಜ ವಿವಿಧ ಸಂಘಟನೆಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡೋದು ಏನೆಂದರೆ, ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ತಂತ್ರಜ್ಞಾನದ ಮೂಲಕ ಒಳ ಮೀಸಲಾತಿ ವರ್ಗೀಕರಣದ ವರದಿಯನ್ನು ಸೆಪ್ಟೆಂಬರ್ ನಾಲ್ಕರಂದು ನೀಡಿರುತ್ತಾರೆ. ಅದನ್ನು ನಾವು ಸ್ವಾಗತಿಸುತ್ತೇವೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ತಾವು ಒಂದು ರಚನೆ ಮಾಡಿದಂಥ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸರವರ ಒಂದು ಏಕಸದಸ್ಯ ಪೀಠವು ರಚನೆ ಮಾಡಿ ಕರ್ನಾಟಕ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಯ ಸಮೀಕ್ಷೆಯ ಅವರನ್ನು ಜವಾಬ್ದಾರಿ ಕೊಟ್ಟ ನಂತರ ಅವರು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸರು ಸಂಪೂರ್ಣವಾಗಿ ಯಾವುದೇ ಒಂದು ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಯಾವುದೇ ಜಾತಿಗೆ ಅನ್ಯಾಯ ಆಗಲಾರದೆ ತಾವು ಅಚ್ಚುಕಟ್ಟಾಗಿ ಜವಾಬ್ದಾರಿಯಿಂದ ತಂತ್ರಜ್ಞಾನದ ಮೂಲಕ ಏನು ಸಮೀಕ್ಷೆ ಮಾಡಿದರೆ ಇಡೀ ಭಾರತ ದೇಶದಲ್ಲಿ ಆ ಒಂದು ತಂತ್ರಜ್ಞಾನ ಫಸ್ಟ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಪರಿಶಿಷ್ಟ ಜಾತಿಯ ಸಮೀಕ್ಷೆಯನ್ನು ಕೈಗೊಂಡಿದ್ದು ರಾಜ್ಯ ಸರ್ಕಾರ ಪ್ರಥಮ ಬಾರಿಗೆ. ಅದೇ ರೀತಿಯಾಗಿ ತಾವು ಮಾನ್ಯ ಮುಖ್ಯಮಂತ್ರಿಗಳು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರ ವರದಿಯನ್ನು ಬರುವ ಹದಿನಾರು ಸೆಪ್ಟೆಂಬರಂದು ವಿಶೇಷ ಸಚಿವ ಸಂಪುಟವನ್ನು ತಾವು ಕರೆದಿದ್ದೀರಿ. ಆ ಒಂದು ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು ಕೂಡಲೇ ಅನುಷ್ಠಾನಗೊಳಿಸಲು ತಾವು ಇದೇ ತಿಂಗಳು ಹದಿನಾರನೇ ತಾರೀಕೇನು ವಿಶೇಷ ಸಚಿವ ಸಂಪುಟವನ್ನು ಕರೆದಿದ್ದೀರಿ. ಆ ಒಂದು ಸಚಿವ ಸಂಪುಟದಲ್ಲಿ ಮಾದಿಗರ ಬಹು ಬೇಡಿಕೆಯಾದ ಅಂಥ ಒಳ ಮೀಸಲಾತಿ ವರ್ಗೀಕರಣವನ್ನು ಕೂಡಲೇ ತಾವು ಮಂಜೂರಾತಿಯನ್ನು ಮಾಡಬೇಕು. ಮತ್ತು ಅದೇ ರೀತಿಯಾಗಿ ನೆರೆ ರಾಜ್ಯ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಏನು ಒಳ ಮೀಸಲಾತಿ ಕಾರ್ಯರೂಪಕ್ಕೆ ಒಂದು ಬಂದದ ಆ ಒಂದು ನಿಟ್ಟಿನಲ್ಲಿ ತಾವು ಕೂಡ ಕರ್ನಾಟಕ ರಾಜ್ಯದಲ್ಲಿ ಕೂಡಲೇ ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಿ ಕಾರ್ಯರೂಪಕ್ಕೆ ತರಬೇಕೆಂದು ಈ ಒಂದು ಕಲಬುರಗಿಯ ಜಿಲ್ಲಾ ಮಾದಿಗ ಸಮಾಜ ಸಂಘಟನೆಯ ಒಕ್ಕೂಟ ಮತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಪರವಾಗಿ ನಾವು ಒತ್ತಾಯಿಸ್ತೇವೆ ಮತ್ತು ಮನವಿ ಮಾಡ್ತೇವೆ. ಒಂದು ವೇಳೆ
ಸರ್, ಇಲ್ಲಿ ತನಕ ಒಂದು ವರ್ಷ ಆಗಿದೆ ಸರ್, ಇಲ್ಲಿ ತನಕ ಮಾಡಿಲ್ಲ, ಮುಂದೆ ಮಾಡ್ತೇನೆ ಅಂತ ಏನು ಭರವಸೆ ಅಂತ ಹೇಳ್ತೀರಾ ಸರ್ ನೀವು?
ಸರ್, ಆ ಒಂದು ಸಮೀಕ್ಷೆಯ ಒಂದು ವರದಿ ಸಲಿಂದು ನಾವೆಲ್ಲರೂ ತಡೆ ಹಿಡಿದಿದ್ದೆವು. ಒಂದು ವೇಳೆ ಆ ಒಂದು ವರದಿಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಡೆಗಣಿಸಿದರೆ ಇದೇ ಹದಿನಾರು ಸೆಪ್ಟೆಂಬರ್ ಹದಿನಾರರಂದು ಅಹೋರಾತ್ರ ಸಾರಿ ಆಗಸ್ಟ್ ಹದಿನಾರರಂದು ನಾವು ರಾತ್ರಿ ತಮ್ಮ ಮಾಧ್ಯಮದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ತಾವು ಏನು ನಿರ್ಣಯ ಕೈಗೊಂಡಿದ್ದೀರಿ ಎಂಬುದು ನಾವು ಮಾಧ್ಯಮದ ಮುಖಾಂತರ ನೋಡಿ, ಆ ನಂತರ ಅಂದೇ ಸೆಪ್ಟೆಂಬರ್ ಹದಿನಾರರಂದು ಅಹೋರ ಆಗಸ್ಟ್ ಹದಿನಾರರಂದು ಕಲಬುರಗಿ ನಗರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ನಾವು ಆಹೋ ರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಆ ಒಂದು ಧರಣಿ ಸತ್ಯಾಗ್ರಹವು ರಾಜ್ಯ ಸರ್ಕಾರ ಒಳ ಮೀಸಲಾತಿ ಅನುಷ್ಠಾನಗೊಳಿಸುವವರೆಗೂ ಮುಂದುವರಿತದೆ ಎಂದು ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ನೀಡುತ್ತೇವೆ. ಜೈ ಹಿಂದ್, ಜೈ ಭೀಮ್.
ಇತ್ತೀಚೆಗೆ ನಡೆದಿದ್ದ ಸಮೀಕ್ಷೆ ಅದು ಏನು ಮಾಡ್ಬೇಕು?
ಸರ್, ಇತ್ತೀಚೆಗೆ ನಡೆದಂಥ ಸಮೀಕ್ಷೆ ಅದು ಸಂಪೂರ್ಣ ತಂತ್ರಜ್ಞಾನಿಕವಾಗಿ ಆ ಒಂದು ವರದಿ ಇದೆ. ಆ ಈ ಒಂದು ವರದಿಯಲ್ಲಿ ನೂರ ಒಂದು ಜಾತಿಯಲ್ಲಿ ಬರುವಂಥ ಪರಿಶಿಷ್ಟ ಜಾತಿಯ ಹೊಲೆ ಆಗಿರ್ಬೋದು, ಮಾದಿಗ ಆಗಿರ್ಬೋದು, ಸಮಗಾರ ಆಗಿರ್ಬೋದು, ಇನ್ನಿತರ ಜಾತಿಗಳಿಗೆ ಯಾವುದೇ ರೀತಿಯ ಅಲ್ಲಿ ಅನ್ಯಾಯ ಆಗಿಲ್ಲ ಅನ್ನುವ ಒಂದು ನಮಗೆ ನಂಬಿಕೆ ಇದೆ. ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರಥಮ ಪರಿಶಿಷ್ಟ ಜಾತಿಯಲ್ಲಿ ನಾವು ಮೊದಲಿಗರು ಮತ್ತು ನಮ್ಮ ಜನಸಂಖ್ಯೆ ಹೆಚ್ಚಿಗಿದೆ. ಏನೋ ನಮ್ಮ ಅಣ್ಣ ತಮ್ಮಂದಿರಿಗೆ ಅವರಿಗೆ ಒಂದು ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ಅನುಮಾನ ಇದೆ. ಅದು ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಬರುವ ಆಗಸ್ಟ್ ಹದಿನಾರರಂದು ವಿಶೇಷ ಸಚಿವ ಸಂಪುಟದಲ್ಲಿ ಅವರ ಒಂದು ಅನುಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡಿ ಕೂಡಲೇ ನಮ್ಮ ಒಳ ಮೀಸಲಾತಿ ಅನುಷ್ಠಾನಗೊಳಿಸ್ತಾರೆ ಅಂತ ನಮಗೆ ನೂರಕ್ಕೆ ನೂರು ನಂಬಿಕೆ ಇದೆ. ಈ ಒಂದು ನಂಬಿಕೆ ಮಾನ್ಯ ಮುಖ್ಯಮಂತ್ರಿಗಳು ಈಡೇರಿಸ್ತಾರೆ ಅಂತೇಳಿ ನಮಗೆ ಭರವಸೆ ಇದೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಕಾಂತ್ ಕೆ ನಾಟಿಕರ್.
ಇಂದು ಮಾದಿಗ ಸಮಾಜದ ವಿವಿಧ ಸಂಘಟನೆಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯ ವತಿಯಿಂದ ಪತ್ರಿಕಾಗೋಷ್ಠಿಯ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ರಾಜ್ಯದ ದೊರೆಗೆ ನಾವು ಮಾದಿಗ ಸಮಾಜದ ಮುಖಾಂತರ ಮನವಿ ಮಾಡುತ್ತೇವೆ.
ನಾವು ಕ್ಯಾಶಿಯರ್ದೊಂದು ತಗೋರಿ.
ತಾವು ಇದೇ ತಿಂಗಳು ಹದಿನಾರನೇ ತಾರೀಕು ವಿಶೇಷ ಸಂಪುಟವೇನು ಕರೆದಿದ್ರಿ, ಆ ಸಂಪುಟದಲ್ಲಿ ಬಹುದಿನಗಳ ಬೇಡಿಕೆಯಾದ ನಮ್ಮ ಮಾದಿಗ ಸಮಾಜದ ಒಳ ಮೀಸಲಾತಿ ಜಾರಿ ಮಾಡೋದ್ರ ಮುಖಾಂತರ ಈ ಸಮಾಜಕ್ಕೆ ತಾವು ನ್ಯಾಯ ಕೊಡ್ತಿರ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿ ಕೇಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮೂ- ಮೂಲಕ ಏನಪ್ಪ ಅಂದರೆ ನಾನು ಮನವಿ ಮಾಡಿಕೊಳ್ತೇನೆ. ನನ್ನ ಹೆಸರು ಸುಂದರ್ ಡಿ ಸಾಗರ್, ಮಾದಿಗ ದಂಡೋರ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷ, ಕಲಬುರಗಿ.